ನಮಸ್ತೆ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಈಗ ಮುಖ್ಯಾಂಶಗಳು. ವಿನಾಕಾರಣ ನೋಟಿಸ್ ನೀಡುತ್ತಿರುವ ಆಹಾರ ಇಲಾಖೆಯ ಜಂಟಿ ನಿರ್ದೇಶಕರ ಅಮಾನತಿಗೆ ಸಹಕಾರಿ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷ ಟಿಕೆ ಕೃಷ್ಣ ಆಗ್ರಹ. ಫೆಬ್ರವರಿ 12ರಂದು ಆಳ್ವಾಸ್ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮವನ್ನು ಕೊಣನೂರಿನಲ್ಲಿ ಆಯೋಜನೆ, ಮಾಜಿ ಸಚಿವ ಎ ಮಂಜು ಹೇಳಿಕೆ. ಜನವರಿ 25ರಂದು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ಹನುಮ ಜಯಂತಿ, ರಕ್ಷಿತ್ ಭಾರದ್ವಾಜ್ ಹೇಳಿಕೆ. ವಾರ್ತೆಗಳ ವಿವರ. ಆಳ್ವಾಸ್ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮವನ್ನು ತಾಲೂಕಿನ ಕೊಣನೂರು ಕೇಂದ್ರದಲ್ಲಿ ಫೆಬ್ರವರಿ 12ರ ಬುಧವಾರ ಆಯೋಜಿಸಲಾಗಿದೆ ಎಂದು ಶಾಸಕ ಎ ಮಂಜು ತಿಳಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾತನಾಡಿದ ಅವರು, ಆಳ್ವಾಸ್ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮವನ್ನು ತಾಲೂಕಿನಲ್ಲಿ ನಡೆಸಿಕೊಡಲು ಆಳ್ವಾಸ್ ವಿದ್ಯಾಸಂಸ್ಥೆ ಇಚ್ಛಿಸಿದ್ದು, ಕಾರ್ಯಕ್ರಮ ದೇಶದ ಸಂಸ್ಕೃತಿ ಮತ್ತು ಧಾರ್ಮಿಕ ಪರಂಪರೆಯ ಪ್ರತಿಬಿಂಬಿಸುವ ಕಾರ್ಯಕ್ರಮವಾಗಿದೆ. ಇಂದಿನ ನಾಗರಿಕರು ಹಾಗೂ ಯುವಜನತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾರತೀಯ ಸಾಂಸ್ಕೃತಿಕ ವೈಭವದ ಪ್ರದರ್ಶನವನ್ನು ಕಂಡು ಮೈಗೂಡಿಸಿಕೊಂಡು ಉಳಿಸಿ ಬೆಳೆಸಬೇಕು. ಆದುದರಿಂದ ತಾಲೂಕಿನ ಸಮಸ್ತ ಜನತೆ ಆಳ್ವಾಸ್ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ವೈಯಕ್ತಿಕ ಮನವಿಯನ್ನ ಮಾಡಿದರು.
ಎಲ್ಲ ನುಡಿಸಿರಿ ಕಾರ್ಯಕ್ರಮನ ಯಶಸ್ವಿ ಮಾಡೋಕ್ಕೆ ಪಣತೊಟ್ಟು ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳು, ಇವತ್ತು ವಿಶೇಷವಾಗಿ ನುಡಿಸಿರಿ ಕಾರ್ಯಕ್ರಮ ಅಂದರೆ ಒಂದು ವಿದ್ಯೆಗೆ ಅತಿ ಹೆಚ್ಚು ಒತ್ತು ಕೊಟ್ಟಂಥ ಒಂದು ಆಳ್ವಾಸ್ ಸಂಸ್ಥೆ. ಇದು ಸಾರ್ವಜನಿಕವಾಗಿ ಸಾಂಸ್ಕೃತಿಕವಾಗಿ ನಮ್ಮ ಮಕ್ಕಳಿಂದ ಪ್ರತಿಭೆಯನ್ನು, ನಮ್ಮ ಮಕ್ಕಳು ಇಲ್ಲಿ ಓದಿರೋರು ಎಷ್ಟೋ ಜನ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ, ನಿಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಒಂದ್ಸತಿ ನಾನು ಮಂತ್ರಿ ಆಗಿದ್ದಾಗ ಇಲ್ಲಿ ಒಂದ್ಸಲಿ ನಾನು ಮಾಡಿಸಿದ್ದೆ, ಬಹುಶಃ ಯಶಸ್ವಿ ಆಯಿತು. ಅದು ಮಳೆ ಬಂದು ಸ್ವಲ್ಪ ಹಿಂದಿನ ದಿವಸ ಮಳೆ, ಅವತ್ತು ಒಂದು ಸರಿ ಹೋಗ್ಲಿಲ್ಲ. ಬಟ್ ಆದರೆ ನಮಗೆ ಆ ಕಾರ್ಯಕ್ರಮ ಬರ್ತಕ್ಕಂಥದ್ದಕ್ಕೆ ಒಪ್ಕೊಂಡಿರೋದೇ ನಮ್ಮ ಖುಷಿ. ನಮಗೆ ನಮ್ಮ ತಾಲೂಕಿಗೆ ಕೊಡ್ತಿರೋದ್ರಲ್ಲಿ ಕರೆದ್ರು ಬರಲ್ಲ. ನಾವು ಬೇರೆ ಟೈಮಲ್ಲಿ ಕರೆದ್ರೆ ಅವರ 350 ಜನ ಅದಕ್ಕಾಗಿ ಕಳ್ಸಿದ್ರೆ ಇಷ್ಟೆಲ್ಲ ಖರ್ಚಾದ್ರೆ ಬೇಡ ಅಂತಾರೆ. ಈಗ ಯಾಕೆ ಫೋನ್ ಮಾಡಿದ್ರು ಅಂದ್ರೆ ಈ ಭಾಗದಲ್ಲಿ ಎಲ್ಲ ಮಾಡ್ಕೊಂಡು ಬರೋದ್ರಿಂದ ಒಂದು ಕಂಟಿನ್ಯೂಟಿ ಆಗಲಿ ಅಂತ ಒಂದು ಮಾಡಿದ್ರು. ಬಹುಶಃ ನಮ್ಮ ತಾಲೂಕಿನವ್ರಿಗೆ ನನಗೆ ಗೊತ್ತಿರಂಗೆ ಸುಮಾರು ಒಂದು 50, 60, 100 ಮಕ್ಕಳು ನಮ್ಮ ತಾಲೂಕಿನವರೇ ಅವರೆಲ್ಲ ಓದ್ತಾ ಇರೋದು. ಆಮೇಲೆ ಇದರಲ್ಲೂ ಪಾರ್ಟಿಸಿಪೇಟ್ ಮಾಡಿರೋರು ನಾವು ಲಾಸ್ಟ್ ಟೈಮಲ್ಲಿ ಅಕ್ಟೋಬರಲ್ಲಿ ಮಾಡಿದವರು ನಮ್ಮ ತಾಲೂಕಿನವರು ಇದ್ರು. ಅದಕ್ಕೆ ಇದು ಒಂದು ವಿಶೇಷವಾದಂಥ ವೈಭವ. ವೈಭವ ಅಂದ್ರೆ ಆ ರಾಜ್ಯದಲ್ಲಿ ಏನೇನು ಅವರ ಸಾಂಸ್ಕೃತಿಕವಾಗಿ ಏನಿರ್ತಾರೆ ಅದನ್ನ ಮಕ್ಕಳ ಮುಖಾಂತರ ನಮ್ಮೆಲ್ಲರಿಗೂ ತೋರಿಸ್ತಾರೆ. ಅದು ಒಂದು ಇತಿಹಾಸ. ಅದು ಇಂಥ ಕಾರ್ಯಕ್ರಮಗಳು ಆಗ್ತಕ್ಕಂಥದ್ದು ಇತಿಹಾಸ, Guinness record.
ಗಿನ್ನಿಸ್ ರೆಕಾರ್ಡ್ ಇದು.
ಇವರು ಟೋಟಲ್ ನಂಬರೇ ಮಾಡದೆ ಗಿನ್ನಿಸ್ ರೆಕಾರ್ಡ್ಗೆ ಒಟ್ಟು ಈ ಕಡೆ ಎಲ್ಲರೂ ಮಾಡ್ತಾ ನಿಂತಿದ್ದಲ್ಲಿ ಮಾಡ್ತೀವಿ ಅಂತ ಹೇಳಿ ಬಹುಶಃ ಅದ್ಭುತವಾಗಿ ಅದು ಓಪನ್ ಸ್ಟೇಜ್ ಇರ್ತದೆ, ಹಿಂದ್ಗಡೆ ಮಾತ್ರ ಒಂದು ಇದಿರ್ತದೆ ಅಷ್ಟೇ, ಬೇರೆ ಏನಿರೋದಿಲ್ಲ. ಸೊ ಅದಕ್ಕೆ ಹೆಂಗೋ ನಾವೇನೋ ಕಾರ್ಯಕ್ರಮ ಮಾಡ್ತೀವಿ, ನಾವು ಕಾರ್ಯಕ್ರಮ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಯಶಸ್ಸು ಮಾಡ್ಬೇಕಾದ್ರೆ ನೀವು.
ಈ ಸಂದರ್ಭದಲ್ಲಿ ಸತೀಶ್ ಹೊನ್ನವಳ್ಳಿ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ನರಸೇಗೌಡ, ಮುಖಂಡ ಚೌಡೇಗೌಡ, ಮಾಜಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಮಂಜು ಶೆಟ್ಟಿಗೌಡ ಮತ್ತಿತರರು ಹಾಜರಿದ್ದರು. ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಸುಮಾರು 490 ನ್ಯಾಯಬೆಲೆ ಅಂಗಡಿಗಳಿಗೆ ಆಹಾರ ಇಲಾಖೆಯ ಜಂಟಿ ನಿರ್ದೇಶಕರು ವಿನಾಕಾರಣ ನೋಟಿಸ್ ನೀಡುವ ಮೂಲಕ ಪಡಿತರ ಅಂಗಡಿ ಮಾಲೀಕರಿಗೆ ಕಿರುಕುಳ ನೀಡುತ್ತಿರುವ ಅಧಿಕಾರಿಯನ್ನು ಕೂಡಲೇ ಅಮಾನತು ಮಾಡಿ ಕ್ರಮ ಕೈಗೊಳ್ಳಬೇಕು ಎಂದು ಸಹಕಾರಿ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷ ಟಿಕೆ ಕೃಷ್ಣ ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಸನ ಜಿಲ್ಲೆಯ ಆಹಾರ ಇಲಾಖೆಯಲ್ಲಿ ಭ್ರಷ್ಟಾಚಾರ ಮಿತಿಮೀರಿದೆ. ನ್ಯಾಯಬೆಲೆ ಅಂಗಡಿ ಮಾಲೀಕರಿಂದ ಹಣ ವಸೂಲು ಮಾಡುವುದು, ಬ್ಲಾಕ್ಮೇಲ್ ಮಾಡುವ ಪ್ರವೃತ್ತಿ ಬೆಳೆಸಿಕೊಂಡಿರುವ ಹಾಸನ ಜಿಲ್ಲೆಯ ಆಹಾರ ಇಲಾಖೆಯ ಜಂಟಿ ನಿರ್ದೇಶಕ ಈ ಹಿಂದೆ ಹಾಸನಕ್ಕೆ ಬರುವ ಮುನ್ನವೇ ಅನೇಕ ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ. ಕೂಡಲೇ ಜಿಲ್ಲಾಧಿಕಾರಿ ಈ ಬಗ್ಗೆ ಗಮನಹರಿಸಿ ಜಂಟಿ ನಿರ್ದೇಶಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
ಹಾಸನ ಜಿಲ್ಲೆ ಆಹಾರ ಇಲಾಖೆಯ ಜಂಟಿ ನಿರ್ದೇಶಕರು ಇತ್ತೀಚಿನ ದಿನಗಳಲ್ಲಿ ಸುಮಾರು 490 ಅಂಗಡಿಗಳಿಗೆ ನೋಟಿಸ್ ಜಾರಿ ಮಾಡಿದ್ದಾರೆ. ನೋಟಿಸ್ ಜಾರಿ ಮಾಡಿರೋ ಉದ್ದೇಶ, ಯಾರು 10 ದಿವಸ ಒಳಗಡೆ ಯಾರು ವಿತರಣೆ ಮಾಡಿದಿರಿ ಅವರು ತಿಂಗಳೆಲ್ಲ ಬಾಗಿಲು ತೆಗಿಬೇಕು. ನೀವು ಬರಲಿಲ್ಲ ಅಂತಂದರೆ, ತೆಗಿಲಿಲ್ಲ ಅಂತ ಅಂದರೆ ನಿಮ್ಮ ಏನು ಠೇವಣಿ ಇದೆ ಅದನ್ನು ರದ್ದು ಮಾಡಿ ನಿಮ್ಮ ಮೇಲೆ ಕ್ರಮ ತಗೋತೀವಿ ಅಂತ ಅಂದ್ಬಿಟ್ಟು ನೋಟಿಸನ್ನು 490 ಜನಕ್ಕೆ ಕೊಟ್ಟಿದ್ದಾರೆ. ತಮಗೆಲ್ಲ ಗೊತ್ತಿರೋಂಥ ವಿಚಾರ, ಸುಮಾರು 15 ವರ್ಷದಿಂದ ಸುಮಾರು 13-14ನೇ ಇಸ್ವಿಯಿಂದ ಈಚೆಗೆ, ಅಂದರೆ ಆಹಾರ ಭದ್ರತೆ ಜಾರಿ ಆದಮೇಲೆ ಸರ್ವರ್ ಸಮಸ್ಯೆ ಎಷ್ಟಿತ್ತು ಅಂತ ತಮಗೆಲ್ಲ ಗೊತ್ತಿರೋಂಥ ವಿಚಾರ. ಇದನ್ನು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ನಾವು ಹೋರಾಟ ಮಾಡಿ ಹೊಸ ಸರ್ವರ್ ಅಳವಡಿಕೆ ಮಾಡಬೇಕು ಅಂತ ಅಂದ್ಬಿಟ್ಟು ಪ್ರತಿ ವರ್ಷವೂ ನಾವು ಡೆಲ್ಲಿಯೆಲ್ಲ ಸ್ಟ್ರೈಕ್ ಮಾಡಿದ್ದೀವಿ, ಇಲ್ಲೂ ಸಹ ಸ್ಟ್ರೈಕ್ ಮಾಡಿದ್ದೀವಿ. ಈಗ 2 ತಿಂಗಳಿಂದ ಈಚೆಗೆ ಹೊಸ ಸರ್ವರ್ ಅಳವಡಿಸಿದ್ದಾರೆ. ಆ ಸರ್ವರ್ ಅಳವಡಿಸಾದ್ಮೇಲೆ ಏನಾಗಿದೆ ಅಂತ ಅಂದರೆ ಸರ್ವರ್ ಸಮಸ್ಯೆ ಇಲ್ಲ. ಈಗ ಯಾವ್ದಾದ್ರು ಒಂದೊಂದು ತಾಲೂಕಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಇರ್ತದೆ, ಅದರ ತಾಲೂಕು ಲೆವೆಲ್ ಅಧಿಕಾರಿಗಳೇ ಸರಿ ಮಾಡಿಸ್ಕೋಬೇಕಾಗುತ್ತೆ. ರಾಜ್ಯ ಮಟ್ಟದಲ್ಲಿ ಸರ್ವರ್ ಸಮಸ್ಯೆ ಇಲ್ಲ. ಅದರಿಂದ ಒಬ್ಬ 250ರಿಂದ 300 ಇರೋ ಕಾರ್ಡ್ದಾರರು ಅಂಗಡಿ ಅಂತ ಸಂಬಂಧಪಟ್ಟಂಥ ಅಂಗಡಿ ಇದ್ದಾಗ ಒಂದು ದಿವಸ 2 ದಿವಸಕ್ಕೆ ಬಂದು ಆಹಾರ ಪದಾರ್ಥ ಕೇಳಿದಾಗ ಕೊಡಲೇಬೇಕು ನಾವು. ಅವ್ರು ಕೊಟ್ಟಂಥ ಅವ್ರಿಗೆ ಬರಬೇಕಾದಂಥ ಆಹಾರ ಪದಾರ್ಥನ ತಮ್ಮ ಕೊಟ್ಟು ಬಯೋಮೆಟ್ರಿಕ್ ಪಡೆದು ನಾವು ಆಹಾರ ಪದಾರ್ಥನ ಕೊಡ್ತೀವಿ.
ಕಾರ್ಡ್ದಾರೆಲ್ಲ ಖಾಲಿ ಆದಮೇಲೆ ಸುಧಾ ನೀವು ಬಾಗಿಲು ತಗೊಂಡಿರಿ, ಬಾಗಿಲು ತೆಗಿಲ್ಲ ಅಂತ ಅಂದರೆ ನಿಮ್ಮ ಅಂಗಡಿನ ರದ್ದು ಮಾಡ್ತೀವಿ, ಠೇವಣಿ ಮುಟ್ಗೋಲು ಹಾಕ್ತೀವಿ ಅಂತ ಹೇಳ್ಬಿಟ್ಟು ಒಂಥರ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ ಇಲ್ಲಿ ಜಂಟಿ ನಿರ್ದೇಶಕರು. ನಾವು ಇಡೀ ರಾಜ್ಯದಲ್ಲಿ ಯಾವುದೇ ರಾಜ್ಯದಲ್ಲೂ ಸಹ, ರಾಜ್ಯದಲ್ಲಿ ಯಾವುದೇ ಜಿಲ್ಲೆಯಲ್ಲೂ ಸಹ ಈ ಥರ ಆದೇಶನ ಹೊರಡಿಸಿಲ್ಲ. ಇಲ್ಲಿ ಯಾಕೆ ಹೊರಡಿಸಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅದರಿಂದ ನಾವೇನೇ ಹೇಳಿದ್ರು ಪತ್ರಿಕೆ ಮತ್ತು TV ಮಾಧ್ಯಮದವ್ರ ಮುಂದೆ ನಮ್ಮ ಕಷ್ಟಗಳನ್ನ ಹೇಳ್ತೀವಿ. ಅವರು ಯಾರು ಕಾರ್ಡ್ದಾರರಿಗೆ ದುರುಪಯೋಗ ಮಾಡಿರ್ತಾರೆ, ಯಾರು ಕಾರ್ಡ್ದಾರರು ಕೊಟ್ಟಿಲ್ಲ ಅಂತ ಅಂಗಡಿಗಳ ಮೇಲೆ ಕ್ರಮ ತಗೊಳ್ಳಿ, ಬೇಡ ಅಂತ ಹೇಳಿಲ್ಲ ನಾವು. ನೀವು ಒಂದು ವಾರದಲ್ಲಿ ಯಾಕೆ ಹಂಚಿದ್ರಿ, ನೀವು 30 ದಿವಸನೂ ಆಹಾರ ಪದಾರ್ಥ ಕೊಡಬೇಕು ಅಂತ ಅಂದರೆ ಜನನೇ ಬರದೇ ಇದ್ದರೆ, ಕಾರ್ಡ್ದಾರ ಇಲ್ಲದೇ ಇದ್ದರೆ ಏನು ಮಾಡಲಿ? ಇವರು ಕಂಪ್ಲೇಂಟ್ ಮಾಡಬೇಕಾದ್ರೆ, ತಪಾಸಣೆ ಮಾಡಬೇಕಾದ್ರೆ, ಇಲ್ಲ ನೋಟಿಸ್ ಕೊಡಬೇಕಾದ್ರೆ ಆ ಭಾಗದ ಆ ಅಂಗಡಿಯ ಕಾರ್ಡ್ದಾರರು ಯಾರಿದ್ದಾರೆ ಅವರು ಕಂಪ್ಲೇಂಟ್ ಕೊಟ್ಟರೆ ಇವ್ರು ಹೋಗಿ ತನಿಖೆ ಮಾಡಲಿ, ಬೇಡ ಅಂತ ಅಲ್ಲ. ಹೋಲ್ಸೇಲಾಗಿ 490 ಜನಕ್ಕೂ ನಾವು ನೋಟಿಸ್ ಕೊಟ್ಟು ನಿಮ್ಮ ಅಂಗಡಿನ ರದ್ದು ಮಾಡ್ತೀವಿ, ಠೇವಣಿ ಮುಟ್ಕೋಲ ಹಾಕತ್ತೀವಿ ನಾವು ಅಂತ ಅಂದ್ಬಿಟ್ಟು ಸರ್ಕಾರದ ಆದೇಶ ಇದೆ ಅಂತ ಹೇಳಿ ಈ ಥರ ದಂಧೆ ಮಾಡೋದ್ರಿಂದ ನಮಗೆ ತುಂಬ ನೋವಾಗ್ತಾ ಇದೆ. ನಾನು ಮೊದಲೇ ಹೇಳಿದ್ದೀನಿ, ಕಾರ್ಡ್ದಾರಿಗೆ ಯಾವ ಅಂಗಡಿಯವ್ರು ಮೋಸ ಮಾಡಿರ್ತಾರೆ, ಕಾರ್ಡ್ದಾರರಿಗೆ ಯಾರು ಕೊಡ್ದೇ ಮಿಸ್ಯೂಸ್ ಮಾಡಿರ್ತಾರೆ ಅಂಥರ ಮೇಲೆ ಕ್ರಮ ತಗೊಳ್ಳಿ, ನಾವು ಎಂಟ್ರಿ ಆಗಲ್ಲ. ಟೋಟಲಿ ಒಟ್ಟಾರೆ ನೀವು ಈ ಥರ ಎಲ್ಲ ಅಂಗಡಿಗಳಿಗೂ ನೀವು ಒಂದು 10 ದಿವಸದಲ್ಲಿ ನೀವು ಯಾಕೆ ಬಾಗಿಲು ಹಾಕಿದಿರಿ, ತಿಂಗಳಲ್ಲಿ 30 ದಿವಸನೂ ಬಾಗಿಲು ತೆಗಿಬೇಕು ಅಂತ ನೋಟಿಸ್ ಕೊಟ್ಟಿದ್ದಾರೆ. ಅದ್ರ ವಿರುದ್ಧ ನಾವು DC ಅವ್ರನ್ನ ಭೇಟಿ ಮಾಡೋಕ್ಕೆ ಬಂದಿದ್ವಿ. ಅದು ಮೊದಲನೇದಾಗಿ ನಿಮ್ಮ ಹತ್ರ ನಾವು ಮನವಿ ಮಾಡ್ತಾ ಇದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಪದಾಧಿಕಾರಿಗಳಾದ ಚನ್ನಕೇಶವಗೌಡ, ದಾಮೋದರ, ಮೇಘನಾ, ಜಯಣ್ಣ, ಶ್ರೀಕಂಠಯ್ಯ ಇತರರು ಉಪಸ್ಥಿತರಿದ್ದರು. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ವತಿಯಿಂದ ಹನುಮ ಜಯಂತಿ ಅಂಗವಾಗಿ ಜನವರಿ 24ರಿಂದ 25ರವರೆಗೆ ವಿವಿಧ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಮಠ ಮಂದಿರಗಳ ಪ್ರಮುಖ ರಕ್ಷಿತ್ ಭಾರದ್ವಾಜ್ ಹೇಳಿದರು.
ವಿಚಾರಗಳನ್ನು ಇಟ್ಕೊಂಡು ಹೋರಾಟಗಳ ಮುಖಾಂತರ, ಹಾಗೆ ಹಿಂದೂ ಸಮಾಜವನ್ನು ಸಂಘಟಿಸುವ ಮುಖಾಂತರ, ಹಾಗೆ ಹಿಂದೂ ಸಮಾಜಕ್ಕೆ ತೊಂದರೆಗಳಾದಾಗ ಅದಕ್ಕೆ ಶಕ್ತಿಯನ್ನು ತುಂಬುವ ಮುಖಾಂತರ, ಈ ರೀತಿ ನಾನಾ ವಿಚಾರಗಳಿಂದ ವಿಶ್ವ ಹಿಂದೂ ಪರಿಷತ್ತು ನಿಮಗೆಲ್ಲರಿಗೂ ತಿಳಿದಿರುವಂತೆ ಕೆಲಸವನ್ನು ಮಾಡ್ತಾ ಇದೆ. ಹಾಗೆ ಸಾಧು ಸಂತರುಗಳ ನಡುವೆ, ಮಂದಿರಗಳ ಜೀರ್ಣೋದ್ಧಾರಗಳ ನಡುವೆ, ಹಾಗೆ ದೇವಾಲಯಗಳ ನಿರ್ಮಾಣಗಳಲ್ಲಿ, ಈ ರೀತಿ ತುಂಬ ವಿಚಾರಗಳಲ್ಲಿ ಮಾಡ್ತಾ, ಹಾಗೆ ಸಮಾಜವನ್ನು ಜಾಗೃತಿ ಮಾಡುವಂಥ ವಿಚಾರಗಳಿಂದನೂ ಕೂಡ ವಿಶ್ವ ಹಿಂದೂ ಬಹಳ 50 ವರ್ಷಗಳಿಂದ 60 ವರ್ಷಗಳಿಂದ ತನ್ನ ಸೇವೆಯನ್ನು ಸಮಾಜದ ನಡುವೆ ಸಲ್ಲಿಸ್ತಾ ಬರ್ತಾ ಇದೆ. ಹಾಗೆ ಹಾಸನದಲ್ಲೂ ಕೂಡ 2 ವರ್ಷಗಳ ಹಿಂದೆ ಹನುಮ ಜಯಂತಿಯ ಉತ್ಸವ ನಡೆದಿತ್ತು. ಕಳೆದ ವರ್ಷ ನಮ್ಮ ರಾಮ ಮಂದಿರ ಅಭಿಯಾನದ ನಿಮಿತ್ತ ಎಲ್ಲ ಕಾರ್ಯಕರ್ತರಿಗೆ ಅಕ್ಷತಾ ಅಭಿಯಾನದಲ್ಲಿ ಭಾಗವಹಿಸಲಿಕ್ಕೆ ಕೇಂದ್ರದಿಂದ ಕರೆಯನ್ನು ಕೊಟ್ಟಿದ್ದರಿಂದ ಎಲ್ಲರೂ ಹೋದ ವರ್ಷ ಆ ಕೆಲಸದಲ್ಲಿ ವ್ಯಸ್ತರಿದ್ದರಿಂದ ಕಾರಣ ಹೋದ ವರ್ಷ ಹನುಮ ಜಯಂತಿ ಉತ್ಸವವನ್ನು ಸಾಮೂಹಿಕವಾಗಿ ಈ ರೀತಿ ದೊಡ್ಡದು ಮಾಡೋಕ್ಕಾಗಲಿಲ್ಲ ಅಂದರೂ ಎಲ್ಲೆಲ್ಲಿ ನಡೀತಾ ಇತ್ತು ಅಲ್ಲಿ ಭಾಗವಹಿಸುವಂಥ ಕೆಲಸ ಮಾಡಿತ್ತು. ಆದರೆ ಈ ವರ್ಷ ಹನುಮೋತ್ಸವವನ್ನು ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾ ತಂಡ, ನಗರ ತಂಡ ಎಲ್ಲವೂ ಯೋಚನೆಯನ್ನು ಮಾಡಿ ನಮ್ಮ ನಗರದ ನೀರ್ಬಾಗಿಲು ಆಂಜನೇಯ ದೇವಸ್ಥಾನದಲ್ಲಿ ಪಾರಂಪರಿಕವಾಗಿ ಪೂಜೆಯನ್ನು ಸಲ್ಲಿಸುವಂಥ ಮುಖಾಂತರ ನಮ್ಮ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ನಾಳೆ ಬೆಳಗ್ಗೆ ರಾಮತಾರಕ ಹೋಮ ಪ್ರಾರಂಭ ಆಗುತ್ತೆ. 12 ಗಂಟೆಗೆ ಪೂರ್ಣಾಹುತಿ ಇರ್ತದೆ. ಹಾಗೆ 23ನೇ ತಾರೀಕು ಗುರುವಾರ ಸಂಕೀರ್ತನ ಯಾತ್ರೆ ಇರ್ತದೆ. ತಾಯಂದಿರೆಲ್ಲರೂ ಸೇರ್ತಾರೆ, ಸಂಕೀರ್ತನ ಯಾತ್ರೆ ನಡೆಯುತ್ತೆ. ಪಂಚಮುಖಿ ಗಣಪತಿ ದೇವಸ್ಥಾನದಿಂದ ಪ್ರಾರಂಭ ಆಗುತ್ತೆ. ಹಾಗೆ 24ನೇ ತಾರೀಕು ಶುಕ್ರವಾರ ಬೈಕ್ ರ್ಯಾಲಿ ನಡೆಯುತ್ತೆ. ಶ್ರೀ ಶಿವಲಿಂಗೇಶ್ವರ ಮಠ, ತಣ್ಣೀರಳ್ಳ ಮಠ, ಆ ಮಠದಿಂದ ಪ್ರಾರಂಭ ಆಗುತ್ತೆ. ಹಾಗೆ ಶನಿವಾರ ನಮಗೆಲ್ಲರಿಗೂ ತಿಳಿದಿರುವಂತೆ ಇವತ್ತಾಗಲೇ ನಗರದಲ್ಲಿ ಬಹಳ ಅಲಂಕಾರಯುತವಾಗಿ ಕಾಣ್ತಾ ಇದೆ, ಒಂದು ವಾತಾವರಣ ಸೃಷ್ಟಿಯಾಗಿದೆ. ಆ ಹನುಮೋತ್ಸವ ಎಲ್ಲರೂ ಕಾಯ್ತಾ ಇರುವಂಥ ಹನುಮೋತ್ಸವ ಬಹಳ ವಿಜೃಂಭಣೆಯಿಂದ ಶೋಭಾಯಾತ್ರೆ, ಹನುಮೋತ್ಸವದ ಶೋಭಾಯಾತ್ರೆ, ಸಮಾಜವನ್ನು ಜಾಗೃತಿ ಮೂಡಿಸೋಕ್ಕೋಸ್ಕರ, ಹಿಂದೂಗಳನ್ನು ಒಂದು ಮಾಡೋದಕ್ಕೋಸ್ಕರ ಆ ಶೋಭಾಯಾತ್ರೆ ನಡೆಯುತ್ತೆ. ಹಾಗಾಗಿ ಆ ಶೋಭಾಯಾತ್ರೆಯಲ್ಲಿ ತಾವೆಲ್ಲರೂ ಬಂದು ಭಾಗವಹಿಸಬೇಕು.
ಪತ್ರಿಕಾಗೋಷ್ಠಿಯಲ್ಲಿ ಪರಿಷತ್ನ ಜಿಲ್ಲಾಧ್ಯಕ್ಷ ಅನೂಪ್, ಮುಖಂಡರಾದ ಸಾಹಿ ಪ್ರಸಾದ್, ಪುಷ್ಪಾವತಿ, ಯಶವಂತ್, ಶಶಾಂಕ್, ಪ್ರಣವ್ ಇತರರು ಉಪಸ್ಥಿತರಿದ್ದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಅಂಗವಾಗಿ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಆಯೋಜಿಸಲಾಗಿದ್ದ ಮೆರವಣಿಗೆಗೆ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಚಾಲನೆಯನ್ನು ನೀಡಿದರು. ಬೆಳ್ಳಿ ರಥದ ಮೇಲೆ ಇರಿಸಲಾಗಿದ್ದ ಅಂಬಿಗರ ಚೌಡಯ್ಯವರ ಭಾವಚಿತ್ರಕ್ಕೆ ಜಿಲ್ಲಾಧಿಕಾರಿ ಸತ್ಯಭಾಮ ಹಾಗೂ ಸಮುದಾಯದ ಮುಖಂಡರು ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆಯನ್ನ ನೀಡಿದರು. ಬಳಿಕ ವಿವಿಧ ಕಲಾತಂಡಗಳೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದವು. ನಿಜಶರಣ ಅಂಬಿಗರ ಚೌಡಯ್ಯನವರ ಜೀವನ ಸಂದೇಶಗಳು ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ದಾರಿದೀಪವಾಗಿವೆ ಎಂದು ಕೆಆರ್ಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಎಚ್.ಟಿ. ಮಂಜು ಹೇಳಿದರು. ಕೃಷ್ಣರಾಜಪೇಟೆ ಪಟ್ಟಣದ ತಾಲೂಕು ಆಡಳಿತ ಕಾರ್ಯಸೌಧದ ಸಭಾಂಗಣದಲ್ಲಿ ತಾಲೂಕು ಆಡಳಿತವು ಆಯೋಜಿಸಿದ್ದ ನಿಜಶರಣ ಅಂಬಿಗರ ಚೌಡಯ್ಯ ಅವರ ಜಯಂತಿ ಸಮಾರಂಭದಲ್ಲಿ ಭಾವಚಿತ್ರಕ್ಕೆ ಪೂಜೆ ಮಾಡಿ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಅವರು, ಕಾಯಯೋಗಿ ಅಣ್ಣ ಬಸವಣ್ಣನವರ ಪ್ರಮುಖ ಶಿಷ್ಯರಾಗಿ ವಚನ ಕ್ರಾಂತಿಗೆ ಮುನ್ನುಡಿ ಬರೆಯಲು ಕಾರಣರಾಗಿ ಅನುಭವ ಮಂಟಪದಲ್ಲಿ ತಮ್ಮ ವಿಚಾರಧಾರೆಗಳ ಮೂಲಕ ಹೊಸ ಸಂಚಲನವನ್ನು ಮೂಡಿಸಿದ್ದ ನಿಜಶರಣ ಅಂಬಿಗರ ಚೌಡಯ್ಯ ಅವರು ಮಂಡಿಸಿದ ವಿಚಾರಧಾರೆಗಳು ಸಾರ್ವಕಾಲಿಕ ಸತ್ಯವಾಗಿವೆ ಎಂದು ತಿಳಿಸಿದ ಶಾಸಕ ಮಂಜು, ಜಾತಿ ಮತ ಪಂಥಗಳಿಂದ ತುಂಬಿರುವ ಇಂದಿನ ಸಮಾಜದಲ್ಲಿ ಅಂಬಿಗರ ಚೌಡಯ್ಯ ಅವರ ಸಂದೇಶಗಳು ಶಾಂತಿ ನೆಮ್ಮದಿಯ ಮೂಲಕ ಜೀವನ ನಡೆಸಲು ದಾರಿ ಮಾರ್ಗವಾಗಿವೆ ಎಂದು ಮಂಜು ಹೇಳಿದರು.
ತಮ್ಮೆಲ್ಲರಿಗೂ ಸಹ ಅಂಬಿಗರ ಚೌಡಯ್ಯನ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ಶುಭಾಶಯಗಳನ್ನು ಹೇಳ್ತಾ, ತಮಗೆಲ್ಲ ಗೊತ್ತಿರೋ ಹಾಗೆ ಅಂಬಿಗರ ಚೌಡಯ್ಯನವರು ಬಸವಣ್ಣ 12ನೇ ಶತಮಾನದಲ್ಲಿ ಬಸವಣ್ಣನ ಸಮಕಾಲೀನರು. ಅವರ ಸಂದರ್ಭದಲ್ಲಿ ಬಸವಣ್ಣನವರ ವಚನಗಳಿಗೆ ಮನಸೊತ್ತು ಇವರು ಸಹ ಶ್ರೇಷ್ಠ ವಚನಕಾರರಾಗಿದ್ದಂಥವರು. ಅವರು ಹಾವೇರಿ ಜಿಲ್ಲೆ ರಾಣಿಬೆನ್ನೂರು ತಾಲೂಕಿನ ಚೌಡ ದಾಯನಪುರ ಗ್ರಾಮದಲ್ಲಿ ಜನಿಸಿದರು. ಇವರು ಕುಲಕಸುಬು ಅಂಬಿಗರ ವೃತ್ತಿಯಾದ್ದರಿಂದ ಇವರಿಗೆ ಅಂಬಿಗರ ಚೌಡಯ್ಯ ಎಂಬ ಬಿರುದು ಬಂತು. ಇವರು ಬಸವಣ್ಣ ಸಾಕ್ಷಿದ ಅನುಭವ ಮಂಟಪದಲ್ಲೂ ಸಹ ಇವರು ಪ್ರವೇಶ ಮಾಡಿದ್ರು ಸಹ. ಸಂದರ್ಭದಲ್ಲಿ ಅಲ್ಲಮಪ್ರಭು, ಅಕ್ಕಮಹಾದೇವಿ ಮತ್ತು ಶಿವಯೋಗಿ ಸ್ವಾಮಿ ಸಿದ್ದರಾಮೇಶ್ವರ, ಹಡಪದ ಅಣ್ಣಪ್ಪನವರು ಬಹುತೇಕ ಇವರೆಲ್ಲರೂ ಸಹ ಸಮಕಾಲೀನರು. ಇವರು ಸಮಾಜದ ಏಳಿಗೆಗೆ ಮತ್ತು ಸಮಾಜಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ. ಅವರ ವಚನಗಳು, ಅವರ ತತ್ವಗಳ ಆಧಾರದ ಮೇಲೆ ನಾವು ನೀವು ಸಹ ನಡೆಯೋಣ ಅನ್ನೋ ಒಂದು ಸಂದರ್ಭದಲ್ಲಿ ಹೇಳ್ತಾ.
ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಡಾಕ್ಟರ್ ಅಶೋಕ್, ಪುರಸಭೆ ಮುಖ್ಯ ಅಧಿಕಾರಿ ನಟರಾಜ್, ಸಮಾಜ ಸೇವಕ ಡಾಕ್ಟರ್ ಶಿವಪ್ಪ, ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ದಿವಾಕರ್, ಪೊಲೀಸ್ ಇನ್ಸ್ಪೆಕ್ಟರ್ಗಳಾದ ಸುಮಾರಾಣಿ ಆನಂದೇಗೌಡ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಅಜಿತ್, ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಶಶಿಧರ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದೀಗ ಜಾಹೀರಾತು.
ಸರಳ ಸಜ್ಜನ ಮಕ್ಕಳ ತಜ್ಞರು, ಹಾಸನ ನಗರದ ಪ್ರತಿಷ್ಠಿತ ಎಸ್ಎಸ್ಎಂ ಆಸ್ಪತ್ರೆಯ ಸಂಸ್ಥಾಪಕರು ಹಾಗೂ ಪ್ರಗತಿಪರ ವೈದ್ಯರಾದ ಡಾಕ್ಟರ್ ಎಸ್ಆರ್ ದಿನೇಶ್ ಅವರ ಪುಣ್ಯ ಸ್ಮರಣೆಯೆಂದು ಗೌರವ ಪೂರ್ವಕ ನಮನಗಳನ್ನು ಸಲ್ಲಿಸುತ್ತಿರುವವರು ಡಾಕ್ಟರ್ ಸೌಮ್ಯ ದಿನೇಶ್ HR ಮತ್ತು ಮಕ್ಕಳು, ಎಸ್ಎಸ್ಎಂ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿ ವರ್ಗದವರು. ಎಕ್ಸ್ಪರ್ಟ್ ಡಯಾಗ್ನೋಸ್ಟಿಕ್ಸ್ ಲ್ಯಾಬ್, ನೆಲಮಹಡಿ, ಶ್ರೀ ವೆಂಕಟಾದ್ರಿ ಆರ್ಕೇಡ್, 3ನೇ ಕ್ರಾಸ್, 1ನೇ ಮುಖ್ಯ ರಸ್ತೆ, ಶಂಕರಮಠ ರಸ್ತೆ, ಕೆಆರ್ಪುರಂ, ಹಾಸನ. ಜನವರಿ 22 ಬುಧವಾರದಂದು ಶುಭಾರಂಭ. ಹಾಸನ ಜಿಲ್ಲೆಯಲ್ಲಿಯೇ ಏಕೈಕ ಅತ್ಯುತ್ತಮ ಸೌಲಭ್ಯವುಳ್ಳ ಲ್ಯಾಬ್. ನಮ್ಮಲ್ಲಿ ದೊರೆಯುವ ಸೌಲಭ್ಯಗಳು: ultrasound, colour Doppler, digital X-ray, digital mammography, CT scan, CT angiography, MRI scan, HSG, ESG, echo, TMT, EEG, ENMG, pathology lab, ಎಲ್ಲ ರೀತಿಯ ಬ್ಲಡ್ ಯೂರಿನ್ ಟೆಸ್ಟ್ಗಳು ಹಾಗೂ ಬಯೋಪ್ಸಿ ಮಾಡಲಾಗುತ್ತದೆ. ಮನೆಯಿಂದಲೇ ಸ್ಯಾಂಪಲ್ಸ್ ತೆಗೆದುಕೊಳ್ಳಲಾಗುವುದು ಹಾಗೂ ರಿಸಲ್ಟ್ ನಿಮ್ಮ ಫೋನ್ಗೆ ಕಳಿಸುವ ಸೌಲಭ್ಯ ಕೂಡ ಲಭ್ಯ. ಇಂದೇ ಸಂಪರ್ಕಿಸಿ ಎಕ್ಸ್ಪರ್ಟ್ ಡಯಾಗ್ನೋಸ್ಟಿಕ್ಸ್, ನೆಲಮಹಡಿ, ಶ್ರೀ ವೆಂಕಟಾದ್ರಿ ಆರ್ಕೇಡ್, 3ನೇ ಕ್ರಾಸ್, 1ನೇ ಮುಖ್ಯ ರಸ್ತೆ, ಶಂಕರಮಠ ರೋಡ್, ಕೆಆರ್ಪುರಂ, ಹಾಸನ.
ಕಹಾನಿ ಕಹಾನಿ ಆ ತೆರೆದೆ ನೀನು ಚಿನ್ನದ ಗರಿಯ, ಬರೆದೆ ನೀನು ನಿನ್ನದೆ ಕತೆಯ, ಹೊಂಬೆಳಕಿನಲ್ಲಿ ಹೂಮಳೆಯು
Celebrating the brides of now. Kahani, Bridal Stories by Bhima.
The ಕನ್ಸ್ ಹಾಸನದ ಆಭರಣ ಪ್ರಿಯರ ಅಚ್ಚುಮೆಚ್ಚಿನ exclusive gold and diamond showroom. The Kans exclusive gold and diamond ಶೋರೂಮ್ನ ವಿಶೇಷತೆಗಳು: ನಮ್ಮಲ್ಲಿ ಶುಭ ಸಮಾರಂಭಗಳಿಗೆ ಬೇಕಾಗುವ ಅಮೂಲ್ಯವಾದ ಮಾಂಗಲ್ಯ ಸರಗಳು, ಓಲೆಗಳು, ಬ್ರಾಸ್ಲೆಟ್ಗಳು ಮತ್ತು ಎಲ್ಲ ರೀತಿಯ ಆಭರಣಗಳು ಲಭ್ಯವಿದೆ. ಸಿಲ್ವರ್ ಆರ್ಟಿಕಲ್ಗಳು ಕೂಡ ಲಭ್ಯವಿದ್ದು, ಎಲ್ಲ ಆಭರಣಗಳ ಮೇಲೆ ವಿಶೇಷ ರಿಯಾಯಿತಿ ದೊರೆಯುತ್ತವೆ. The Kans exclusive gold and diamond showroom, Shubha square, BM road, Hassan. Phone number 9008299560 ಮತ್ತು 08172452590. ಚಿನ್ನಾಭರಣಗಳಿಗೆ ಮತ್ತೊಂದು ಹೆಸರು ದಿ ಕನ್ಸ್. ಹಾಸನದ ಆಭರಣ ಪ್ರಿಯರ ಅಚ್ಚುಮೆಚ್ಚಿನ exclusive gold and diamond showroom.
ರಾಜ್ಯದ ಪ್ರತಿಷ್ಠಿತ ಸೇವಾ ಸಂಸ್ಥೆಗಳಲ್ಲಿ ಒಂದಾದ ರಾಷ್ಟ್ರೋತ್ಥಾನ ಪರಿಷತ್ ಭಾರತೀಯ ಜ್ಞಾನ ಪರಂಪರೆ, ನೈಜ ಇತಿಹಾಸ, ಸಂಸ್ಕೃತಿ, ಜೀವನ ಪದ್ಧತಿ ಪ್ರತಿಬಿಂಬಿಸುವ ಸಿಬಿಎಸ್ಇ ಪಠ್ಯಕ್ರಮದ 16 ವಿದ್ಯಾಕೇಂದ್ರಗಳನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೆಸುತ್ತಿದೆ. ಈ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸರ್ವಾಂಗೀಣ ವಿಕಾಸಕ್ಕಾಗಿ ಪಂಚಮುಖಿ ಶಿಕ್ಷಣ ಎನ್ನುವ ವಿಶಿಷ್ಟ ಕಲಿಕಾ ಪದ್ಧತಿಯನ್ನು ಅನುಷ್ಠಾನಗೊಳಿಸಲಾಗಿದೆ. ಹಾಸನದಲ್ಲಿ 2025-26ನೇ ಶೈಕ್ಷಣಿಕ ವರ್ಷದಿಂದ ಕಾರ್ಯಾರಂಭ ಮಾಡಲಿರುವ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ನೂತನ ಶಾಲೆಯು ಗುಣಮಟ್ಟದ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಖಾತರಿಪಡಿಸುತ್ತದೆ. ಬನ್ನಿ, ನಿಮ್ಮ ಮಗುವನ್ನು ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ನೋಂದಾಯಿಸಿ. ಭಾರತೀಯತೆಯ ಸ್ಪರ್ಶದೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವ ಅವಕಾಶವನ್ನು ನಿಮ್ಮ ಮಗುವಿಗೆ ಕಲ್ಪಿಸಿ. ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರಿ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, hassan ಮತ್ತು ಮೈಸೂರು.
The Home Furniture and Interior, ಹಾಸನದ ಅತಿ ದೊಡ್ಡ ಫರ್ನಿಚರ್ ಶೋರೂಮ್. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಆರಾಮದಾಯಕ ಪೀಠೋಪಕರಣಗಳು ಉತ್ಕೃಷ್ಟ ಗುಣಮಟ್ಟದಲ್ಲಿ ಲಭ್ಯ. ವಿವಿಧ ವಿನ್ಯಾಸದ ಡೈನಿಂಗ್ ಟೇಬಲ್ಗಳು, ಮ್ಯಾಟ್ರೆಸ್ಗಳು, corner sofa, recliner sofa, wooden sofa, ಹಲವು ಮಾದರಿಯ ಕಾಟ್ಗಳು, ವಾರ್ಡ್ರೋಬ್ಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ಇನ್ನು ಹಲವಾರು ವೆರೈಟಿಯ ಫರ್ನಿಚರ್ಗಳು ದೊರೆಯುತ್ತವೆ. ಭೇಟಿ ಕೊಡಿ D Home Furniture and Interior, opposite District Stadium, Salagame Road, Hassan. Phone numbers 8156989111, 9562955026 ಮತ್ತು 9633152552.
ಗೋಮತಿ ಕಲ್ಯಾಣ ಮಂಟಪ 12 ವಸಂತಗಳನ್ನ ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1200 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. 4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ಪ್ರತಿಯೊಬ್ಬರ ವಾಹನ ಸವಾರರು ಕಡ್ಡಾಯವಾಗಿ ಸಂಚಾರಿ ನಿಯಮವನ್ನು ಪಾಲಿಸುವ ಮೂಲಕ ಅಪಘಾತ ಪ್ರಕರಣಗಳ ಇಳಿಮುಖಕ್ಕೆ ಕಾರಣವಾಗಬೇಕಿದೆ. ಹಾಗೆಯೇ ಸಂಚಾರಿ ನಿಯಮವನ್ನು ಉಲ್ಲಂಘಿಸಿದ ಸಂದರ್ಭದಲ್ಲಿ ದಂಡ ವಿಧಿಸಲಾಗುತ್ತದೆ ಎಂದು ಸಕಲೇಶಪುರ ಸಹಾಯಕ ಪ್ರಾದೇಶಿಕ ಆರ್ಟಿಒ ಮಧುರ ಎಚ್ಚರಿಕೆಯನ್ನ ನೀಡಿದರು. ಸಹಾಯಕ ಪ್ರಾದೇಶಿಕ ಸಾರಿಗೆ ಇಲಾಖೆ ಸಕಲೇಶಪುರ ಮತ್ತು ಬೇಲೂರು ಪೊಲೀಸ್ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡ 36ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಬಹುತೇಕ ವಾಹನ ಸವಾರರು ರಸ್ತೆ ಸುರಕ್ಷತೆಯ ಬಗ್ಗೆ ಯಾವುದೇ ಮುನ್ನೆಚ್ಚರಿಕೆ ಇಲ್ಲದೆ ಅಪಘಾತಕ್ಕೆ ಕಾರಣವಾಗಿ ತಮ್ಮ ಅಮೂಲ್ಯ ಬದುಕನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ ಎಂದ ಅವರು, ಅಪ್ರಾಪ್ತರಿಂದ ವಾಹನ ಚಾಲನೆ ಅಕ್ಷಮ್ಯ, ಹಾಗೆಯೇ ಚಾಲನೆ ಪರವಾನಗಿ ಮತ್ತು ವಿಮೆ ಇಲ್ಲದೆ ವಾಹನ ಓಡಿಸುವುದು ತಪ್ಪು. ಇದಕ್ಕಾಗಿ ತಾವುಗಳು ದಂಡ ಹಾಗೂ ಒಂದು ವೇಳೆ ಅಪಘಾತ ನಡೆದರೆ ಪರಿಹಾರಕ್ಕೆ ಕುತ್ತು ಬರುತ್ತದೆ. ದೇಶದಲ್ಲಿ ಅಪಘಾತಗಳನ್ನು ತಗ್ಗಿಸುವ ಉದ್ದೇಶದಿಂದಲೇ ಸರ್ಕಾರ ರಸ್ತೆ ಸುರಕ್ಷತೆ ಜಾಥಾಕ್ಕೆ ಚಾಲನೆ ನೀಡುತ್ತಾ ಬಂದಿದೆ ಎಂದರು.
ಇದು ರಸ್ತೆ ಸುರಕ್ಷತೆ ಈ ವರ್ಷಾಚರಣೆಯ ಒಂದು ನಾವು ಪಾಲಿಸಬೇಕಾದಂತ ಒಂದು ಇದಾದ್ರೂ ಕೂಡ ನಾವು ಈ ಜನವರಿ ಮಾಸದಲ್ಲಿ ನಾವು ಪ್ರಮುಖವಾಗಿ ಅದನ್ನ ಮಾಸಾಚರಣೆಯಾಗಿ ಆಚರಣೆ ಮಾಡ್ತೇವೆ. ರಸ್ತೆ ಸುರಕ್ಷತಾ ಸಪ್ತಾಹ ನಮ್ಮ ಮಾಸಾಚರಣೆ ನಮ್ಗೆ ಯಾಕೆ ಮುಖ್ಯ ಅಂತ ಹೇಳಿದ್ರೆ, ಈಗ ಪ್ರತಿಯೊಬ್ಬರ ಜೀವ ಹಾಗೂ ಜೀವನ ಅಮೂಲ್ಯವಾದದ್ದು. ಸೊ ನಾವು ಪ್ರತಿಯೊಬ್ಬರು ಮನೆಯಿಂದ ಹೊರಡುವಾಗ, ರಸ್ತೆಗೆ ಇಳಿಯುವಾಗ, ಬೆಳಿಗ್ಗೆ ನಮ್ಮ ಕೆಲಸ ಕಾರ್ಯಗಳಿಗೆ ಮನೆಯಿಂದ ಹೊರಟಾಗ ನಾವು ವಾಹನಗಳನ್ನ ಬಳಸ್ತೇವೆ. ವಾಹನಗಳನ್ನ ನಾವು ಸುಸ್ಥಿತಿಯಲ್ಲಿಟ್ಟುಕೊಂಡು ಮನೆಯಿಂದ ಹೊರಡುವುದು ಅತಿ ಮುಖ್ಯವಾಗಿದೆ. ಈಗ ಪ್ರಪಂಚದಾದ್ಯಂತ ನಾವು ಅಪಘಾತಗಳು, ರಸ್ತೆ ಅಪಘಾತಗಳು ಆಗ್ತಾ ಇರೋದೇ ಕೂಡ ನಾವು ರಸ್ತೆ ಸುರಕ್ಷತೆಯನ್ನು ಪಾಲನೆ ಮಾಡದೇ ಇರೋದ್ರಿಂದ. ರಸ್ತೆ ಸುರಕ್ಷತೆಯಲ್ಲಿ ಮುಖ್ಯವಾಗಿ ನಾವು ಮೊಬೈಲನ್ನು ಬಳಸದೇ ಇರೋದು, ಮತ್ತೆ ಸೀಟ್ ಬೆಲ್ಟ್ ಧರಿಸುವುದು, ಹೆಲ್ಮೆಟ್ ಧರಿಸುವುದು, ಸಂಚಾರಿ ನಿಯಮಗಳೇನಿದೆ ಅದನ್ನು ಕಡ್ಡಾಯವಾಗಿ ಪಾಲನೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತದೆ. ಆದುದರಿಂದ ಈ ಮೂಲಕ ಬೇಲೂರು ಜನತೆ ಹಾಗೂ ಎಲ್ಲರಲ್ಲಿ ಕೋರಿಕೊಳ್ಳುವುದೇನೆಂದರೆ, ಎಲ್ಲರೂ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲನೆ ಮಾಡಿ, ರಸ್ತೆ ವಾಹನ ಚಲಾಯಿಸುವವರು ಹಾಗೂ ರಸ್ತೆಯನ್ನು ಬಳಸುವ ಪಾದಚಾರಿಗಳು ಎಲ್ಲರ ಜೀವಗಳು ಮುಖ್ಯ. ಆದುದರಿಂದ ಪ್ರತಿಯೊಬ್ಬರೂ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲನೆ ಮಾಡಿ, ರಸ್ತೆಯನ್ನು ಉಪಯೋಗಿಸುವವರು ಏನು ರಸ್ತೆ ನಮ್ಮ ಸಾರ್ವಜನಿಕ ಆಸ್ತಿ ಆದುದರಿಂದ ಅದನ್ನು ನಾವೆಲ್ಲರೂ ಕೂಡ ತುಂಬ ಚೆನ್ನಾಗಿ ಸದ್ಬಳಕೆ ಮಾಡಿಕೊಂಡು ಎಲ್ಲರ ಒಂದು ಕ್ಷೇಮವನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಬಳಸಬೇಕಾಗಿರ್ತದೆ.
ಬೇಲೂರು ಪೊಲೀಸ್ ಸಿಪಿಐ ರೇವಣ್ಣ ಮಾತನಾಡಿ, ಕನಿಷ್ಠ ತಿಳುವಳಿಕೆ ಪ್ರತಿಯೊಬ್ಬರ ವಾಹನ ಸವಾರರು ತಿಳಿಸಿದರೆ ಮಾತ್ರ ಸುಗಮ ಸಂಚಾರದ ಜೊತೆಗೆ ಅಪಘಾತದ ಪ್ರಮಾಣವನ್ನು ಖಂಡಿತವಾಗಿ ಕುಗ್ಗಿಸಬಹುದು. ಸವಾರರು ಮೊದಲು ರಸ್ತೆಯ ಬದಿಯಲ್ಲಿ ಅಳವಡಿಸಿರುವ ಸುರಕ್ಷಿತದ ನಾಮಫಲಕಗಳನ್ನು ಗಮನಿಸುವುದು, ಬೇಕಾಬಿಟ್ಟಿ ಚಾಲನೆ, ಮದ್ಯಪಾನದಿಂದ ಚಾಲನೆ, ಅಪ್ರಾಪ್ತರಿಂದ ವಾಹನ ಚಾಲನೆ, ಜನಸಂದಣಿಯ ನಡುವೆ ಅತಿ ವೇಗ, ವಾಹನಗಳ ಸುಸ್ಥಿತಿ ಬಗ್ಗೆ ಮುನ್ನೆಚ್ಚರಿಕೆ, ಡಿಎಲ್, ವಿಮೆ ಹೀಗೆ ಹತ್ತಾರು ಅರಿವು ಅಗತ್ಯವಾಗಿ ಸವಾರರು ಕಡ್ಡಾಯವಾಗಿ ಪಾಲಿಸಿ ಅಮೂಲ್ಯ ಪ್ರಾಣವನ್ನು ರಕ್ಷಣೆ ಮಾಡಿಕೊಳ್ಳಿ. ಇತ್ತೀಚಿನ ದಿನದಲ್ಲಿ ದಂಡದ ಪ್ರಮಾಣ ದುಪ್ಪಟ್ಟು ಆಗಿದೆ ಎಂದರು.
ಬೇಲೂರು ಪೊಲೀಸ್ ಠಾಣೆ ಹಾಗೂ ಸಕಲೇಶಪುರ RTO ಕಚೇರಿಯಿಂದ ನಮ್ಮ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಜನರಿಗೆ ರಸ್ತೆ ಸುರಕ್ಷತೆ ಬಗ್ಗೆ ನಾವು ಜಾಗೃತಿ ಮೂಡಿಸುವುದಕ್ಕಾಗಿ ಪ್ರಥಮವಾಗಿ ಚನ್ನಕೇಶವ ದೇವಸ್ಥಾನದಿಂದ ಆಟೋ ಸಂಘದ ಮತ್ತು ಎಲ್ಲ ನಾಗರಿಕ ಬಂಧುಗಳೊಂದಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ರಸ್ತೆ ಸುರಕ್ಷತೆ ಎಲ್ಲರೂ ಕೂಡ ಅತ್ಯಂತ ಅವಶ್ಯಕವಾಗಿದ್ದು, ಎಲ್ಲರೂ ಕೂಡ ರಸ್ತೆ ಸುರಕ್ಷತೆ ನಿಯಮಗಳನ್ನು ಪಾಲಿಸಬೇಕು, ಸೀಟ್ ಬೆಲ್ಟ್ ಹಾಕಬೇಕು, ಹೆಲ್ಮೆಟ್ ಹಾಕೊಂಡು ಓಡಿಸ್ಬೇಕು ಮತ್ತು ವಾಹನಗಳಲ್ಲಿ ಇನ್ಶೂರೆನ್ಸ್ ಇರಬೇಕು ಮತ್ತು ದಾಖಲಾತಿಗಳನ್ನ ಎಲ್ಲರೂ ಕೂಡ ಏನು ಪರ್ಚೇಸ್ ಮಾಡಿದ ಮೇಲೆ ಆ ಬದಲಾಯಿಸ್ಕೊಳ್ಳೋದಿಲ್ಲ, ಬದಲಾಯಿಸ್ಕೊಳ್ಳುವಂಥ ಕೆಲಸ ಮಾಡಬೇಕು ಅನ್ನೋದಕ್ಕೋಸ್ಕರ ಅರಿವು ಮೂಡಿಸೋದಕ್ಕೋಸ್ಕರ ಈ ಕಾರ್ಯಕ್ರಮ ಜಾಥಾವನ್ನ ಈ ದಿನ ನಾವಿಲ್ಲಿ ಪ್ರಾರಂಭ ಮಾಡಿದ್ವಿ.
ಈ ಸಂದರ್ಭದಲ್ಲಿ ಸಕಲೇಶಪುರ ಸಾರಿಗೆ ವಾಹನ ನಿರೀಕ್ಷಕರಾದ ಆಶಾ, ಮೋಹನ್ ಕುಮಾರ್, ಆಟೋ ಸಂಘದ ಅಧ್ಯಕ್ಷ ದೀಪು, ಗೆಂಡೆಹಳ್ಳಿ ಚೇತನ್, ರವಿ ಮೋಟಾರ್ಸ್ನ ಯತೀಶ್, ಶೇಖರ್, ರವಿ, ಶೇಖರ್ ಮಂಜುನಾಥ್, ಪೊಲೀಸ್ ದೇವರಾಜ್, ಚೇತನ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಹಾಗೂ ಆಟೋ ಸಂಘದ ಪದಾಧಿಕಾರಿಗಳು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ರಸ್ತೆ ಸುರಕ್ಷತೆ ಬಗ್ಗೆ ಮಾಹಿತಿಯನ್ನು ನೀಡಿದರು.
ಸಿದ್ಧಗಂಗಾ ಮಠದ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ 6ನೇ ವರ್ಷದ ಸ್ಮರಣೋತ್ಸವದ ಪ್ರಯುಕ್ತ ಪಾಂಡವಪುರದಲ್ಲಿ ಮಂಡ್ಯ ಜಿಲ್ಲಾ ವೀರಶೈವ ಜಿಲ್ಲಾಧ್ಯಕ್ಷರಾದ ಆನಂದ್ ತಾಳ ಶಾಸನ ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಸಂತೋಷ್ ರವರ ನೇತೃತ್ವದಲ್ಲಿ ಶಿವಕುಮಾರ್ ಸ್ವಾಮಿಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಆಚರಿಸಿದರು. ಈ ಸಂದರ್ಭದಲ್ಲಿ ಆನಂದ್ ತಾಳಶಾಸನ ಮಾತನಾಡಿ, ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳು ಪ್ರಪಂಚದ ಉದ್ಯೋಗಕ್ಕೂ ತಮ್ಮ ದಾಸೋಹವನ್ನು ಪ್ರಾರಂಭಿಸಿದ್ದರು. ಸಿದ್ಧಗಂಗಾ ಮಠದಲ್ಲಿ ಶಿಕ್ಷಣ ಹಾಗೂ ದಾಸೋಹ ನಿರಂತರವಾಗಿ ನಡೆಯುತ್ತಾ ಬಂದಿದೆ ಎಂದು ತಿಳಿಸಿದರು.
ಅನಿಸ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳನ್ನ ಆಗ್ರಹ ಪಡಿಸ್ತಾ ಇದ್ದೇವೆ. ಈ ದಿನವನ್ನ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ದಿನವನ್ನ, ಪುಣ್ಯಸ್ಮರಣೆ ದಿನವನ್ನ ಇವರು ದಾಸೋಹ ದಿನವನ್ನಾಗಿ ಇವತ್ತೇ ಘೋಷಣೆ ಮಾಡಬೇಕು. ಅದನ್ನ ಮಾಡಿದ್ರೆ ಸರ್ಕಾರಕ್ಕೆ ಒಂದು ಘನತೆ, ಸ್ವಾಮಿಗಳಿಗೆಲ್ಲ ಘನತೆ ಸಿಗೋದು, ಒಂದು ಸರ್ಕಾರಕ್ಕೆ ಕರ್ನಾಟಕದ ಜನತೆಗೆ ಕೊಟ್ಟಂತ ಒಂದು ಬಳುವಳಿ ಅಂತ ನಾವು ಭಾವಿಸ್ಕೊಳ್ತಾ ಇವತ್ತಿನ ಒಂದು ಪುಣ್ಯಸ್ಮರಣೆಗೆ ಆಗಮಿಸಿರ್ತಕ್ಕಂಥ ಎಲ್ರಿಗೂ ನಮಸ್ಕರಿಸುತ್ತಾ ಈ ಒಂದು ಸ್ಮರಣೆಯನ್ನ ರಾಜ್ಯಾದ್ಯಂತ ಎಲ್ಲರೂ ಸರಳವಾಗಿ ಆಚರಿಸ್ತಾರೆ. ಕೆಲವು ಕಡೆ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಮತ್ತೆ ಇವತ್ತು ಸಿದ್ಧಗಂಗಾ ಮಠದಲ್ಲಿ ಸುಮಾರು ಒಂದು 20-30 ಸಾವಿರ ಜನಕ್ಕೆ ದಾಸೋಹ ನಡೀತಾ ಇದೆ. ಸ್ವಾಮಿಗಳಿದ್ದಾಗಲೂ ಅಷ್ಟೇ ತುಂಬಾ.
ಈ ಕಾರ್ಯಕ್ರಮದಲ್ಲಿ ಪಾಂಡವಪುರ ಪುರಸಭೆ ಅಧ್ಯಕ್ಷರಾದ ಜ್ಯೋತಿಲಕ್ಷ್ಮಿ, ಬಿವೈ ಬಾಬು, ವೀರಶೈವ ಮುಖಂಡ ಮಲ್ಲೇಶ್, ತಾಲೂಕು ವೀರಶೈವ ಅಧ್ಯಕ್ಷರಾದ ಶಿವಕುಮಾರ್, ಬಸವರಾಜ್, ರಾಜಶೇಖರ, ಮಂಜು, ಮಂಜುನಾಥ್ ಹಾಗೂ ಮಂಡ್ಯ ಜಿಲ್ಲೆ ವೀರಶೈವ ಸಂಘದ ನಿರ್ದೇಶಕರುಗಳು ಹಾಗೂ ಸದಸ್ಯರುಗಳು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ವಿನಾಕಾರಣ ನೋಟಿಸ್ ನೀಡುತ್ತಿರುವ ಆಹಾರ ಇಲಾಖೆಯ ಜಂಟಿ ನಿರ್ದೇಶಕರ ಅಮಾನತಿಗೆ ಸಹಕಾರಿ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷ ಟಿಕೆ ಕೃಷ್ಣ ಆಗ್ರಹ. ಫೆಬ್ರವರಿ 12ರಂದು ಆಳ್ವಾಸ್ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮವನ್ನು ಕೊಣನೂರಿನಲ್ಲಿ ಆಯೋಜನೆ, ಮಾಜಿ ಸಚಿವ ಎ ಮಂಜು ಹೇಳಿಕೆ. ಜನವರಿ 25ರಂದು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ಹನುಮ ಜಯಂತಿ, ರಕ್ಷಿತ್ ಭಾರದ್ವಾಜ್ ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ವಂದನೆಗಳು.